ನಮಸ್ಕಾರ ವೀಕ್ಷಕರೇ. ಕರ್ನಾಟಕದ ಜನ ಅತ್ಯಂತ ಕುತೂಹಲದಿಂದ ಕಾಯ್ತಿದ್ದ ಹೂವಿನ ಹಡಗಲಿ ತಾಲೂಕಿನ ಮೈಲಾರದ ಐತಿಹಾಸಿಕ ಭವಿಷ್ಯವಾಣಿ ಹೊರಬಿದ್ದಿದೆ. ಸಂಪಾಯಿತಲೇ ಪರಾಕ್ ಎಂಬ ಎರಡು ಪದಗಳ ಕಾರ್ಣಿಕವನ್ನ ಗೊರವಪ್ಪ ನುಡಿದಿದ್ದಾರೆ. ಈ ವರ್ಷದಲ್ಲಿ ರಾಜ್ಯದಲ್ಲಿ ಮಳೆ ಬೆಳೆ ಸಮೃದ್ಧವಾಗಲಿದೆ ಅಂತ ಕಾರ್ಣಿಕದ ಭವಿಷ್ಯವಾಣಿಯನ್ನ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು ವರ್ಷಕ್ಕೊಮ್ಮೆ ನುಡಿಯುವಂತಹ ಈ ಒಂದು ಐತಿಹಾಸಿಕ ಭವಿಷ್ಯವಾಣಿಯನ್ನ ದೈವವಾಣಿಯಂತಲೇ ಜನರು ನಂಬುತ್ತಾರೆ. ಗೊರವಯ್ಯ ನುಡಿಯುವಂತಹ ಈ ಒಂದು ಭವಿಷ್ಯದ ಮೇಲೆ ಭಕ್ತರು ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಮೈಲಾರ ಲಿಂಗೇಶ್ವರನ ಕಾರ್ಣಿಕ ಕೇಳಿ ಲಕ್ಷಾಂತರ ಭಕ್ತರು ಪುನೀತರಾಗಿದ್ದಾರೆ. ಸದ್ಯ ಈ ಒಂದು ಭವಿಷ್ಯವಾಣಿಯ ಬಗ್ಗೆ ರಾಜ್ಯದಲ್ಲಿ ಭಾರೀ ಚರ್ಚೆ ಆಗ್ತಾ ಇದೆ. ಆದರೆ ಇದ್ದಕ್ಕಿದ್ದ ಹಾಗೆ ಓರ್ವ ವ್ಯಕ್ತಿ ಈ ಭವಿಷ್ಯ ಎಲ್ಲವೂ ಸುಳ್ಳು, ಗೊರವಯ್ಯ ನುಡಿದಂತಹ ಭವಿಷ್ಯ ನಿಜ ಆಗೋದಿಲ್ಲ, ಈ ವರ್ಷದ ಭವಿಷ್ಯವಾಣಿ ನಿಜ ಆಗೋದಿಲ್ಲ ಅಂತ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಈ ರೀತಿಯಾಗಿ ಬೇರೆ ಯಾರೋ ಹೇಳಿದ್ರೆ ಆ ಮಾತನ್ನ ತಳ್ಳಿ ಹಾಕ್ಬೋದಿತ್ತು. ಆದರೆ ಇಂಥದ್ದೊಂದು ಅಚ್ಚರಿಯ ಹೇಳಿಕೆಯನ್ನ ನೀಡ್ತಿರೋದು ಬೇರಾರು ಅಲ್ಲ, ಹೂವಿನ ಹಡಗಲಿಯ ಮೈಲಾರ್ ಲಿಂಗೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳು. ಕಾರ್ಣಿಕೋತ್ಸವದಲ್ಲಿ ಗೊರವಯ್ಯ ನುಡಿದಂತಹ ಭವಿಷ್ಯದ ಬಗ್ಗೆ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಅಪಸ್ವರವೆತ್ತಿದ್ದಾರೆ. ಹಾಗಾದ್ರೆ ಧರ್ಮದರ್ಶಿಗಳು ಈ ರೀತಿ ಹೇಳಿದ್ಯಾಕೆ? ಈ ವರ್ಷದ ಭವಿಷ್ಯವಾಣಿ ನಿಜ ಆಗೋದಿಲ್ವಾ? ಕಾರ್ಣಿಕೋತ್ಸವದಲ್ಲಿ ಗೊರವಯ್ಯ ಹೇಳಿದ ಮಾತೇನು? ಅಷ್ಟಕ್ಕೂ ಏನಿದು ಅಸಮಾಧಾನ? ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಕಾರ್ಣಿಕೋತ್ಸವದ ಬಗ್ಗೆ ಅಪಾರ ನಂಬಿಕೆ ಇದ್ರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮೈಲಾರದ ಮೈಲಾರ ಲಿಂಗೇಶ್ವರ ಜಾತ್ರೆ ಪ್ರಯುಕ್ತ ಡಂಕನ ಮರಡಿಯಲ್ಲಿ ಗೊರವಪ್ಪ ನುಡಿದಂತಹ ಕಾರ್ಣಿಕ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ನುಡಿದಂತಹ ಎರಡು ಪದದ ಭವಿಷ್ಯವಾಣಿಯ ಬಗ್ಗೆ ಭಾರೀ ಚರ್ಚೆ ಆಗ್ತಾ ಇದೆ. ಈ ಬಾರಿಯ ಕಾರ್ಣಿಕೋತ್ಸವ ಜಾತ್ರೆಗೆ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿದ್ರು. ಕಳೆದ ಕೆಲವು ವರ್ಷಗಳಿಂದ ಕಾರ್ಣಿಕೋತ್ಸವದಲ್ಲಿ ರಾಮಪ್ಪ ಗೊರವಯ್ಯ ಭವಿಷ್ಯವನ್ನ ನುಡಿತಿದ್ದಾರೆ. 15 ಅಡಿ ಎತ್ತರದ ಬಿಲ್ಲನ್ನೇರಿದ ಗೊರವಯ್ಯ ಈ ಬಾರಿಯೂ ಅಲ್ಲಿ ನೆರೆದಿದ್ದ ಜನರನ್ನ ಸುಮ್ಮನಾಗಿಸಿ ಸಂಪಾಯ್ತಲೆ ಪರಕ್ ಅನ್ನುವ ಕಾರ್ಣಿಕವನ್ನ ನುಡಿದಿದ್ದಾರೆ. ಕಾರ್ಣಿಕೋತ್ಸವದಲ್ಲಿ ನುಡಿಯುವಂತಹ ಭವಿಷ್ಯವಾಣಿಯನ್ನ ದೈವವಾಣಿ ಅಂತಲೇ ಭಕ್ತರು ನಂಬುತ್ತಾರೆ. ಸಾಕ್ಷಾತ್ ಮೈಲಾರ ಲಿಂಗೇಶ್ವರನೇ ಗೊರವಯ್ಯನ ಬಾಯಲ್ಲಿ ಭವಿಷ್ಯವನ್ನ ನುಡಿಸುತ್ತಾನೆ ಅನ್ನುವಂತಹ ಮಾತಿದೆ. ಪ್ರಸ್ತುತ ಕಾರ್ಣಿಕದ ನುಡಿ ಕುರಿತು ನಾನಾ ವಿಶ್ಲೇಷಣೆಗಳು ಕೇಳಿಬಂದವು. ಈ ಬಾರಿಯ ಕಾರ್ಣಿಕದಂತೆ ನಾಡಿನಾದ್ಯಂತ ಮಳೆ ಬೆಳೆ ಸಮೃದ್ಧಿಯಾಗಲಿದೆ. ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಕ್ಷೇತ್ರಗಳು ಸಂಪದ್ಭರಿತವಾಗಲಿವೆ. ಕೃಷಿ ಕ್ಷೇತ್ರಗಳು ಶ್ರೀಮಂತವಾಗಲಿದೆ. ರಾಜಕೀಯವಾಗಿ ಆರ್ಥಿಕ ಸ್ಥಿತಿ ಸುಧಾರಿಸಿ ಸರ್ಕಾರ ನೀಡಿರುವ ಘೋಷಣೆಗಳಿಂದ ಪ್ರಜೆಗಳಿಗೆ ನೆಮ್ಮದಿ ಸಿಗಲಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಜಾಗತಿಕವಾಗಿ ದೇಶ ಸುಭಿಕ್ಷೆಯಿಂದ ಕೂಡಿರುವ ಸಂಕೇತವಾಗಿದೆ ಅಂತಲೂ ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಬಾರಿ ರಾಜ್ಯದಲ್ಲಿ ಭೀಕರ ಬರಗಾಲ ಎದುರಾಗಿದೆ.
ಕುಡಿಯುವ ನೀರಿಗೂ ಹಾಹಾಕಾರ ಎದುರಾಗಿದೆ. ಅದರಲ್ಲೂ ಬೇಸಿಗೆಗೂ ಮುನ್ನವೇ ನೀರಿನ ಕೊರತೆ ಉಂಟಾಗಿರೋದು ರೈತರಲ್ಲಿ ಸಾಕಷ್ಟು ಆತಂಕವನ್ನು ಮೂಡಿಸಿದೆ. ಹೀಗಾಗಿ ರೈತರು ಕಂಗಾಲಾಗಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಮತ್ತೊಂದು ಕಡೆ ಬರಗಾಲದ ಪರಿಣಾಮ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಣದ ಹಿನ್ನೆಲೆಯಲ್ಲಿ ದೇಶದ ಕೃಷಿ ಮಾರುಕಟ್ಟೆಯ ಮೇಲೂ ನೇರ ಪರಿಣಾಮ ಬಿದ್ದಿದೆ. ಇಂತಹ ಸಂದರ್ಭದಲ್ಲಿ ಗೊರವಯ್ಯ ನುಡಿದಂತಹ ಭವಿಷ್ಯವಾಣಿ ರೈತರ ಮೊಗದಲ್ಲಿ ಮಂದಹಾಸವನ್ನು ಮೂಡಿಸಿತ್ತು. ಬರದಿಂದ ತತ್ತರಿಸಿದ್ದ ಭಕ್ತರಲ್ಲಿ ಈ ಕಾರ್ಣಿಕವಾಣಿಯು ಮುಂದಿನ ಬಾರಿಯಾದರೂ ಮಳೆ ಬೆಳೆ ಸಮೃದ್ಧವಾಗುವಂತಹ ಭರವಸೆಯನ್ನು ಮೂಡಿಸಿತ್ತು. ಆದರೆ ಮೈಲಾರಲಿಂಗೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳೇ ಈ ಬಾರಿಯ ಭವಿಷ್ಯವಾಣಿಯ ಕುರಿತಾಗಿ ಅಪಸ್ವರವೆತ್ತಿದ್ದಾರೆ. ಗೊರವಯ್ಯ ನುಡಿದ ಈ ವರ್ಷದ ಕಾರ್ಣಿಕವಾಣಿ ಸತ್ಯವಾಗಲ್ಲ ಅಂತ ಅವರು ಶಾಕಿಂಗ್ ಹೇಳಿಕೆಯನ್ನು ನೀಡಿದ್ದಾರೆ. ಆ ಮೂಲಕ ಗೊರವಯ್ಯ ಕಾರ್ಣಿಕ ನುಡಿದ ಬೆನ್ನಲ್ಲೇ ವಿವಾದವೊಂದು ಸೃಷ್ಟಿಯಾಗಿದೆ. ಗೊರವಯ್ಯ ರಾಮಪ್ಪ ಅವರು ದೈವವಾಣಿಯ ನಿಯಮಗಳನ್ನು ಪಾಲಿಸದೆ ಯಾರದೋ ಅಪ್ಪಣೆಯಂತೆ ದೈವವಾಣಿಯನ್ನು ನುಡಿದಿದ್ದಾರೆ. ಯಾರು ಅದರ ಹಿಂದೆ ಇದ್ದಾರೋ ಗೊತ್ತಿಲ್ಲ. ಹಾಗಾಗಿ ಅವರು ನುಡಿದಿರುವಂತಹ ಕಾರ್ಣಿಕ ನಿಜ ಆಗೋದಿಲ್ಲ ಅಂತ ಗಂಭೀರ ಆರೋಪವನ್ನು ಹೊರಿಸಿದ್ದಾರೆ. ಇದರಿಂದ ಗೊರವಯ್ಯ ಮತ್ತು ಧರ್ಮದರ್ಶಿ ನಡುವಿನ ವೈಮನಸ್ಸು ಮತ್ತೊಮ್ಮೆ ಮುನ್ನೆಲೆಗೆ ಬಂದಂತಾಗಿದೆ. ಹೌದು, ಇವರಿಬ್ಬರ ಮಧ್ಯೆ ವೈಮನಸ್ಸು ಮೂಡ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಈ ರೀತಿಯ ಮಾತುಗಳು ಕೇಳಿ ಬಂದಿದ್ವು. ಈ ಬಾರಿ ಕೂಡ ಅಂಥದ್ದೇ ಮನಸ್ತಾಪ ಮೂಡಿದೆ. ಜಾತ್ರಾ ಸಂಪ್ರದಾಯದ ನಿಯಮಗಳನ್ನ ಗೊರವಯ್ಯ ಮುರಿದಿದ್ದಾರೆ. ಗುರುಪೀಠದ ಧರ್ಮದ ನಿಯಮಗಳನ್ನ ಪಾಲಿಸದೆ ಕಾರ್ಣಿಕವನ್ನ ನುಡಿದಿದ್ದಾರೆ. ಇದು ದೈವವಾಣಿಯಲ್ಲ, ಗೊರವಯ್ಯ ರಾಮಪ್ಪ ನುಡಿದಂತಹ ನುಡಿ ಅಂತ ಧರ್ಮದರ್ಶಿ ಹೇಳಿದ್ದಾರೆ. ಇನ್ನು ಇದನ್ನು ನಂಬುವುದು ಬಿಡುವುದು ಭಕ್ತರಿಗೆ ಬಿಟ್ಟಿದ್ದು. ಜಿಲ್ಲಾಧಿಕಾರಿ ಹಾಗೂ ಭಕ್ತರು ಇವರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಪ್ರತಿ ವರ್ಷ ಭಕ್ತರಿಗೆ ಕಾರ್ಣಿಕ ನುಡಿಯ ಬಗ್ಗೆ ಗೊಂದಲ ಆಗುತ್ತದೆ ಅಂತ ಧರ್ಮದರ್ಶಿ ಶಾಕಿಂಗ್ ಹೇಳಿಕೆಯನ್ನು ನೀಡಿದ್ದಾರೆ. ಇದರ ಜೊತೆಗೆ ಕಾರ್ಣಿಕವಾಣಿಯ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕೂ ಧರ್ಮದರ್ಶಿಗಳು ಹಿಂದೇಟು ಹಾಕಿದ್ದಾರೆ. ನಿಯಮ ಗಾಳಿಗೆ ತೋರಲಾಗಿರೋದ್ರಿಂದ ಈ ವರ್ಷ ಕಾರ್ಣಿಕ ನುಡಿಯ ಬಗ್ಗೆ ನಾನು ಏನೂ ವಿಶ್ಲೇಷಣೆ ಮಾಡೋದಿಲ್ಲ. ಪೀಠದ ಸಂಪ್ರದಾಯ ಪದ್ಧತಿಯನ್ನು ಅನುಸರಿಸಿದರೆ ಮಾತ್ರ ದೈವವಾಣಿ ನುಡಿಯಲು ಸಾಧ್ಯ. ಗೊರವಯ್ಯ ರಾಮಪ್ಪನವರು ಯಾರ ಆಣತಿಯಂತೆ ಕಾರ್ಣಿಕವನ್ನು ನುಡಿದಿದ್ದಾರೋ ಗೊತ್ತಿಲ್ಲ ಅಂತ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮೈಲಾರ ಲಿಂಗೇಶ್ವರ ದೇವರು ಹುಟ್ಟಿದಾಗಿನಿಂದ ನಡೆಯುತ್ತಾ ಬಂದಿರುವ ಧಾರ್ಮಿಕ ಕಾರ್ಯಗಳು ಇವತ್ತು ನಡೆದಿಲ್ಲ. ಈ ಬಗ್ಗೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ. ಈ ಬಗ್ಗೆ ಧಾರ್ಮಿಕ ದತ್ತಿ ಅಧಿಕಾರಿ, ಜಿಲ್ಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಧರ್ಮದರ್ಶಿಗಳು ಒತ್ತಾಯವನ್ನು ಮಾಡಿದ್ರು. ಅಲ್ಲದೆ ಕಳೆದ ವರ್ಷ ಇದೇ ಗುರುವಯ್ಯ ನುಡಿದಿದ್ದ ಕಾರ್ಣಿಕ ಕೂಡ ದೈವವಾಣಿಯಲ್ಲ ಅಂತಲೂ ಗಂಭೀರ ಆರೋಪವನ್ನ ಮಾಡಿದ್ರು. ಮೈಲಾರ ಲಿಂಗೇಶ್ವರ ಕಾರ್ಣಿಕ ನುಡಿಗೆ ಐತಿಹಾಸಿಕ ಮಹತ್ವವಿದ್ದು, ಕಳೆದ ಬಾರಿ ನುಡಿದಿದ್ದ ಭವಿಷ್ಯವಾಣಿ ನಿಜವಾಗಿದೆ ಅಂತಲೇ ಭಕ್ತರು ನಂಬಿದ್ದಾರೆ. 2023ರಲ್ಲಿ ಅಂಬಲಿ ಹಳಸಿತು, ಕಂಬಳಿ ಬೀಸಿತಲೇ ಪರಾಕ್ ಅಂತ ಗೊರವಯ್ಯ ಕಾರ್ಣಿಕ ನುಡಿದಿದ್ರು. ಇದನ್ನ ವಿಶ್ಲೇಷಿಸಿದ್ದ ದೇವಸ್ಥಾನದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್. ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇರುವ ವ್ಯಕ್ತಿ ರಾಜ್ಯ ಆಳಲಿದ್ದಾರೆ ಅಂತ ಭಗವಂತ ದೈವವಾಣಿ ಮೂಲಕವಾಗಿ ತಿಳಿಸಿರೋದಾಗಿ ಹೇಳಿದ್ರು. ಇನ್ನು ಅಂಬಲಿ ಹಳಸಿತು ಅನ್ನುವುದು ಬರದ ಸೂಚನೆ ಅಂತಲೂ ಹಲವರು ವಿಶ್ಲೇಷಿಸಿದ್ರು. ಕಂಬಳಿ ಬೀಸಿತಲೇ ಅನ್ನುವುದು ಸಿದ್ದರಾಮಯ್ಯ ಅವರು ಗದ್ದುಗೆಗೆ ಏರುವ ಸೂಚನೆ ಎಂಬಂತೆ ಕಾರ್ಣಿಕ ನುಡಿಯನ್ನ ಸಿದ್ದರಾಮಯ್ಯ ಅಭಿಮಾನಿಗಳು ವಿಶ್ಲೇಷಣೆ ಮಾಡಿದ್ರು. ಕಾರ್ಣಿಕ ನುಡಿಯನ್ನ ವಿಶ್ಲೇಷಣೆ ಮಾಡ್ತಾ ಇದ್ದಂತೆಯೇ ರಾಜ್ಯವು ಭೀಕರ ಬರಗಾಲವನ್ನ ಎದುರಿಸಿದ್ದು ಮಾತ್ರವಲ್ಲದೆ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿ ಅಧಿಕಾರಕ್ಕೂ ಏರಿದ್ರು. ಈ ಸಂದರ್ಭದಲ್ಲಿ ಕಾರ್ಣಿಕವಾಣಿ ಮತ್ತೆ ಮುನ್ನೆಲೆಗೆ ಬಂದಿತ್ತು. ಆದರೆ ಕಳೆದ ಬಾರಿಯೂ ನುಡಿದಂತಹ ಭವಿಷ್ಯವಾಣಿ ನಿಜವಲ್ಲ ಅಂತ ಈ ಬಾರಿ ವೆಂಕಪ್ಪಯ್ಯ ಒಡೆಯರ್ ಹೇಳಿದ್ದಾರೆ. ಇನ್ನು ಇದಕ್ಕೂ ಮೊದಲು 2021ರಲ್ಲಿ ಗೊರವಯ್ಯ ರಾಮಪ್ಪಜ್ಜ ಧರ್ಮದರ್ಶಿಗಳ ಮೇಲೆಯೇ ಆರೋಪವನ್ನ ಮಾಡಿದ್ರು. ಅದಕ್ಕೊಂದು ಗಂಭೀರವಾದ ಕಾರಣವೂ ಕೂಡ ಇದೆ. ಯಾಕಂದ್ರೆ ಧರ್ಮದರ್ಶಿಗಳು ಧರ್ಮದರ್ಶಿಯ ಕೆಲಸವನ್ನು ಬಿಟ್ಟು ಪ್ರಚಾರಕ್ಕಾಗಿ ಕೆಲವೊಂದಷ್ಟು ಸುಳ್ಳು ಭವಿಷ್ಯವನ್ನ ಹೇಳ್ತಿದ್ದಾರೆ ಅಂತ ಆರೋಪವನ್ನ ಮಾಡಿದ್ರು. ಅದರಲ್ಲಿ ಕೆಲವೊಂದಷ್ಟು ಧರ್ಮದರ್ಶಿಗಳು ನುಡಿದಿದ್ದ ಭವಿಷ್ಯದ ಬಗ್ಗೆ ಅವರು ಉಲ್ಲೇಖವನ್ನ ಮಾಡಿದ್ರು. ಈ ಹಿಂದೆ ಕಾಂಗ್ರೆಸ್ ಹಾಗೆ ಜೆಡಿಎಸ್ ಮೈತ್ರಿ ಸರ್ಕಾರ ಮುರಿದು ಬಿಜೆಪಿ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ, ಅಂದರೆ 2021ರಲ್ಲಿ BS ಯಡಿಯೂರಪ್ಪನವರ ನಂತರದಲ್ಲಿ ಮುಖ್ಯಮಂತ್ರಿ ಆದಂತಹ ಬಸವರಾಜ ಬೊಮ್ಮಾಯಿಯವರು ಅಧಿಕಾರಾವಧಿ ಪೂರ್ಣಗೊಳಿಸೋದಿಲ್ಲ, 5-6 ತಿಂಗಳ ಬಳಿಕ ಗಡ್ಡಧಾರಿಯೊಬ್ಬರು ಸಿಎಂ ಆಗಲಿದ್ದಾರೆ ಅಂತ ಮೈಲಾರದ ಮೈಲಾರಲಿಂಗೇಶ್ವರ ದೇಗುಲದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರವರು ಆ ಸಂದರ್ಭದಲ್ಲಿ ಒಂದು ಭವಿಷ್ಯವನ್ನ ನುಡಿದಿದ್ರಂತೆ. ಅವರು ಹೇಳಿರುವಂತಹ ಭವಿಷ್ಯ ಶುದ್ಧ ಸುಳ್ಳು. ಅವರು ಪ್ರಚಾರದ ಗೇಳಿಗಾಗಿ ಸುಳ್ಳನ್ನು ಹೇಳಿ ನಾಡಿನ ಭಕ್ತರಲ್ಲಿ ಗೊಂದಲವನ್ನು ಮೂಡಿಸ್ತಿದ್ದಾರೆ ಅಂತ ಮೈಲಾರದ ಗೊರವಯ್ಯ ರಾಮಪ್ಪಜ್ಜ ದೂರಿದ್ರು. ಸುದ್ದಿಗೋಷ್ಠಿಯ ಮೂಲಕವಾಗಿ ರಾಮಪ್ಪಜ್ಜ ಮೂಡಿರುವ ಗೊಂದಲವನ್ನು ಪರಿಹರಿಸುವ ಕೆಲಸಕ್ಕೆ ಮುಂದಾದರು. ಬಸವರಾಜ ಬೊಮ್ಮಾಯಿಯವರು ಸಿಎಂ ಆಗಿ ಅಧಿಕಾರಾವಧಿ ಪೂರ್ಣಗೊಳಿಸ್ತಾರೆ, ಇದರಲ್ಲಿ ಯಾವುದೇ ಗೊಂದಲ ಬೇಡ. ಪ್ರಚಾರಕ್ಕಾಗಿ ಸುಳ್ಳು ಹೇಳುತ್ತಿರುವ ವೆಂಕಪ್ಪಯ್ಯ ಹೇಳಿಕೆಯನ್ನ ಯಾರೂ ನಂಬಬಾರದು. ಮೈಲಾರದಲ್ಲಿ ಮೈಲಾರಲಿಂಗೇಶ್ವರ ದೇವಸ್ಥಾನದ ಕಾರ್ಣಿಕವನ್ನ ವರ್ಷಕ್ಕೊಮ್ಮೆ ಗೊರವಯ್ಯನವರು ನುಡಿಯೋದು ಹಿಂದಿನಿಂದಲೂ ಬಂದಿರುವಂತಹ ಪದ್ಧತಿ. 11 ದಿನ ಕಠಿಣ ಉಪವಾಸ ಮಾಡಿ ಭರತ ಹುಣ್ಣಿಮೆ ಸಂದರ್ಭದಲ್ಲಿ ರಥಸಪ್ತಮಿ ದಿನ ಮೈಲಾರ ಲಿಂಗೇಶ್ವರನ ಬಿಲ್ಲನ್ನ ಏರಿ ದೇವರು ಕೊಟ್ಟ ವಾಣಿಯನ್ನ ಕಾಣಿಕವಾಗಿ ನಾನೇ ನುಡಿಯುತ್ತೇನೆ. ನಾನು ಏನು ಕಾಣಿಕ ಹೇಳಿದ್ದೇನೆ ಎಂಬುದು ನನಗೇ ಗೊತ್ತಿರೋದಿಲ್ಲ. ಅರ್ಧ ಗಂಟೆ ಬಳಿಕ ವಿಷಯ ತಿಳಿದುಕೊಳ್ತೇನೆ. ಹೀಗಿರುವಾಗ ವೆಂಕಪ್ಪಯ್ಯ ಒಡೆಯರವರು ನಾನು ನುಡಿಯನ್ನು ಹೇಳಿಕೊಟ್ಟ ಹಾಗೆ ಗೊರವಯ್ಯ ನುಡಿತಾರೆ ಅಂತ ಹೇಳಿರುವುದು ಸಹ ಸುಳ್ಳು ಅಂತ ಹೇಳಿದ್ರು. ಇನ್ನು ಧರ್ಮದರ್ಶಿಯಾಗಿರುವ ವೆಂಕಪ್ಪ ಒಡೆಯರ್ ಅರ್ಚಕ ಸೇವೆಯನ್ನ ಮಾಡೋದನ್ನು ಬಿಟ್ಟು ಮೈಲಾರಲಿಂಗೇಶ್ವರ ಕ್ಷೇತ್ರದ ಹೆಸರು ಹೇಳಿಕೊಂಡು 3 ತಿಂಗಳು 6 ತಿಂಗಳಿಗೊಮ್ಮೆ ಭವಿಷ್ಯವಾಣಿಯನ್ನು ನುಡಿತಿರೋದು ಜನರಲ್ಲಿ ಗೊಂದಲವನ್ನು ಮೂಡಿಸ್ತಾ ಇದೆ. ಇದನ್ನು ನಾನು ಹಾಗೂ ದೇವಸ್ಥಾನದ ಸಮಿತಿಯವರು ಖಂಡಿಸ್ತೇವೆ. ಪ್ರತಿ ವರ್ಷ ನಡೆಯುವಂತಹ ಕಾರ್ಣಿಕಕ್ಕೆ ಸಾಕಷ್ಟು ಮಹತ್ವವಿದೆ.
ನಾಡಿನ ಜನತೆ ಕಾರ್ಣಿಕದ ಆಧಾರದ ಮೇಲೆ ಮಳೆ ಬೆಳೆ ರಾಜಕೀಯದ ಲೆಕ್ಕಾಚಾರವನ್ನು ನಡೆಸ್ತಾರೆ. ಆದರೆ ಇತ್ತೀಚೆಗೆ ವೆಂಕಪ್ಪಯ್ಯ ಒಡೆಯರ್ ಈ ಕಾರ್ಣಿಕಕ್ಕೆ ಹಾಗೆ ಮೈಲಾರಲಿಂಗೇಶ್ವರ ಕ್ಷೇತ್ರಕ್ಕೆ ಕಳಂಕ ತರುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಮುಜರಾಯಿ ಇಲಾಖೆಯವರು ವೆಂಕಪ್ಪಯ್ಯ ನೀಡುವ ಹೇಳಿಕೆಗಳು ಅಧಿಕೃತ ಅಲ್ಲ ಎಂಬುದಾಗಿ ಒಂದು ಆದೇಶವನ್ನು ಹೊರಡಿಸಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡಿದ್ರು. ಇನ್ನು ದೇವಸ್ಥಾನದ ಬಾಬುದಾರ ನಿಂಗಪ್ಪ ಅವರು ಸಹ ವೆಂಕಪ್ಪಯ್ಯ ಮೇಲೆ ಒಂದು ಗಂಭೀರ ಆರೋಪವನ್ನು ಮಾಡಿದ್ರು. ಪ್ರಚಾರಕ್ಕಾಗಿ ಸುಳ್ಳು ಹೇಳಿಕೆ ನೀಡುತ್ತಿರುವಂತಹ ವೆಂಕಪ್ಪಯ್ಯ ಅವರಿಗೆ ಭವಿಷ್ಯ ಹೇಳುವ ಹುಚ್ಚು ಇದ್ದರೆ ಧರ್ಮದರ್ಶಿ ಹುದ್ದೆ ಬಿಟ್ಟು ಬೇರೆ ಕಡೆ ಭವಿಷ್ಯ ಹೇಳುವಂತಹ ಬೋರ್ಡ್ ಹಾಕಿಕೊಂಡು ಭವಿಷ್ಯವನ್ನ ಹೇಳಲಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಹೇಳಿಕೊಂಡಿದ್ರು. ಇನ್ನು ಆ ಒಂದು ಸುದ್ದಿಗೋಷ್ಠಿಯಲ್ಲಿ dk Shivakumar ಅವರ ಬಗ್ಗೆಯೂ ಉಲ್ಲೇಖಿಸಲಾಗಿತ್ತು. ದೇವಸ್ಥಾನದ ಬಾಬುದಾರ ನಿಂಗಪ್ಪ ಮಾತನಾಡಿ, ಧರ್ಮದರ್ಶಿ ವೆಂಕಪ್ಪಯ್ಯ ಅವರು ಬೆಳ್ಳಿ ಹೆಲಿಕಾಪ್ಟರ್ ಅನ್ನ ತರಿಸಿಕೊಂಡಿದ್ದ ಬಗ್ಗೆ ಉಲ್ಲೇಖ ಮಾಡಿ ಒಂದು ಆರೋಪವನ್ನು ಮಾಡಿದ್ರು. ಹಿಂದೆ ಕೆಪಿಸಿಸಿ ಅಧ್ಯಕ್ಷ dk Shivakumar ಅವರಿಗೂ ಹೀಗೆ ಸುಳ್ಳು ಹೇಳಿ ಬೆಳ್ಳಿ ಹೆಲಿಕಾಪ್ಟರ್ ಅನ್ನು ತರಿಸಿಕೊಂಡಿದ್ರು. ವೆಂಕಪ್ಪಯ್ಯ ಅವರು ಅದನ್ನ ತಮ್ಮ ಮನೆಗೆ ಕೊಂಡೊಯ್ದಿದ್ರು. ಆಗ ಭಕ್ತರು ಪ್ರಶ್ನಿಸಿದ ಬಳಿಕ ಮರಳಿ ತಂದು ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ಹೀಗಾಗಿ ಅವರ ಸುಳ್ಳು ಹೇಳಿಕೆಗಳನ್ನ ಮುಜರಾಯಿ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅವರನ್ನ ದೇವಸ್ಥಾನದಿಂದ ಉಚ್ಚಾಟಿಸಬೇಕು ಅಂತ ಹೇಳಿ ಆ ಒಂದು ಸುದ್ದಿಗೋಷ್ಠಿಯಲ್ಲಿ ನಿಂಗಪ್ಪ ಅವರು ಆಗ್ರಹಿಸಿದ್ರು. ಹೀಗೆ ಕಳೆದ 3-4 ವರ್ಷದಿಂದಲೂ ಗೊರವಯ್ಯ ಹಾಗೆ ಧರ್ಮದರ್ಶಿಗಳ ನಡುವೆ ಪರಸ್ಪರ ಆರೋಪಗಳು ಕೇಳಿ ಬರ್ತಾ ಇದೆ. ಆದರೆ ಮೈಲಾರಲಿಂಗೇಶ್ವರ ಕ್ಷೇತ್ರದ ಬಗ್ಗೆ ಜನರು ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಪ್ರತಿ ವರ್ಷದ ಕಾರ್ಣಿಕೋತ್ಸವದಲ್ಲಿ ನುಡಿಯುವಂತಹ ಭವಿಷ್ಯವಾಣಿ ನಿಜವಾಗುತ್ತೆ ಅಂತಲೇ ಭಕ್ತರು ನಂಬಿದ್ದಾರೆ. ಆದರೆ ಕಾರ್ಣಿಕೋತ್ಸವದ ಬಗ್ಗೆ, ಕಾರ್ಣಿಕ ನುಡಿಯ ಬಗ್ಗೆ ಈ ರೀತಿಯಾಗಿ ವಿವಾದ ಎದ್ದಿರೋದು ನಿಜಕ್ಕೂ ಬೇಸರದ ಸಂಗತಿ.